ಹಲಾನೆನನೆನಿನ ಸೀರಿಯಾಗಿನ ಸೂರ ಓಹೋ ಯಾಕ ಎದರಾಗ ದೊಡ್ಡವ ಏನಿದಡ್ಡಾ ಇವ ವರಸು ಕೊಮಿ ಬಾಬಾ ಅಲ್ಲಿ ಒಳಗ ಸದಾಶಿ ಮುತ್ಯನ ತೇರಿ ಎಳಿತದ ತೇರಿ ಎಳಿಬೇಕಾದ್ರೆ ಹಂಗ ಎಳೆಯಂಗಿಲ್ಲ ಅದು ಏನಾಗ್ತದ ಆ ತೇರಿಗೆ ಮೇಲೆ ಕಳಸುಕ ಚಂದ್ರವ ತಾಯಿ ಸೀರಿ ಸುತ್ತಬೇಕು ಹಾ ಅಂತ ಆಂದ್ರ ಇವರ ಜಂಗ ಬಿಡ್ತಾವ್ರಿ ಮುಂದೆ ಸಣ್ಣಂಗಿ ಎಳಿತದ ತೇರ ಹಾ ಮ್ಯಾಲ ಸೀರಿ ನಂದ್ತಿಲದು ಯಾಕ ನಿಮ್ಮ ದೋತ್ರಾ ಸುತ್ತಬೇಕಲ್ಲ ಅಲ್ಲಿ ನಿನ್ನ ಒಂದ ಮಾತು ಹೇಳಿಲ್ಲ ದೋತ್ರಿಗೆ ಬೆಂಕಿ ಹೆತ್ತಿ ಹತ್ತಂಗಿಲ್ಲ ಅದು ಸುತ್ತಂಗಿಲ್ಲ ಅದು ಅದು ಸುತ್ತಿರು ಈ ತೇರ ಮುಂದ ಕೈ ಎಳೆ ಹಂಗಿಲ್ಲ ದೋತ್ರ ಮುಂದೆ ಹೋಗೋದಲ್ಲ ಅದ ದೋತ್ರ ನೋಡ್ರ ಮುಂದೆ ಹೋಗಂಗಿಲ್ಲ ಅದು ಸೀರಿ ನೋಡ್ರ ಓಡ್ತತಿ ಅದಕ್ಕತ್ತಮ್ಮ ಹೆಂಗ ಕಾಕ ಅತ್ತ ನೋಡು ಹುಟ್ಟ ಹುಟ್ಟಬೇಕ ಮಗಳು ಕರಿ ಐತತ್ತನವ ಅದಕ್ಕತ್ತಮ್ಮ ಹೆಂಗ್ರಿ ಎಂತಾದೆಲ್ಲ ನಿನ್ನ ಸದಾಶಿವ ಮುತ್ತಿ ಆಗಾದ್ರೂ ಸಹಿತ ಚಂದ್ರವನ್ನ ಸೀರಿ ಬೇಕು ಹಾ ಖಾಲಿ ಆದ್ರೂ ಸಹಿತ ನಾ ಬೇಕ ಮೈ ಇದನ್ನೆಲ್ಲ ಬಿಟ್ಟರಿ ಏನ್ ಹೇಳತಾನ ಮಾತ ನಾನ ಮಾಡೇನಿ ನಾನ ಬಾಳ ದೊಡ್ಡ ನಾನ ಹೆಚ್ಚಿನವ ನನ್ನಿಂದ ಆಗೇತಿ ಜಗತ್ ಹೇಳಕ್ ಹತ್ತಿರಿ ಎಲ್ಲ ನನ್ನಿಂದ ಆಗೇತಿ ಅಂತ ಹೇಳ್ಕೊತ ಬರ್ತಿ ಲಕ್ಷ್ಮಣ ಏನಾಗೈತ್ರಿ ಮಾತ ತಮ್ಮ ಎಲ್ಲ ನಿನ್ನಿಂದ ಆಗೇತಿ ಅಂತ ಹೇಳಿದಿ ನಿನ್ನಿಂದ ಏನಾಗೈತಿ ಅದನ್ನ ಆಧಾರ ಹಚ್ಚಿ ಕೊಡು ನನಗ ನಾ ಇದನ್ನ ಮಾಡಿ ನೀ ಒಬ್ಬನ ಇದ್ನಿ ಒಬ್ಬನಿಂದಾನ ಹಿಂಗ ಜಗ ಹುಟ್ಟೈತೇನು ಅಂತದ್ ಆಧಾರ ಬೇಕಲ್ಲ ಇದು ಆಧಾರ ಇಲ್ಲ ತಮ್ಮ ಹಾದಿ ದಾಡದ ದೊಡ್ಡದೊಂದು ಗಾಡಿ ನಡೆದಿತ್ತು ಗಾಡಿ ನಡೆದಿತ್ತು ಗಾಡಿ ಬುಡಕ ಡೊಗ್ಗಿ ಕಣದಾಳದಂತದ್ ಒಂದು ನಾಯಿ ಅದರ ಬುಡಕ ಡೊಗ್ಗಿ ನಡೆದಿತ್ತು ಓ ಆ ಕಣದಾಳ ನಾಯಿ ಅಂತ ಗಾಡಿ ಬುಡಕ ಡೊಗ್ಗಿ ನಡ್ದಿತ್ತು ನಾಯಿಗೆ ಹಿಂಗ ಸೊಕ್ಕ ಬಂದಿತ್ರಿ ಕಣದಾಳ ಲಕ್ಷ್ಮಣನ್ ಗತ್ಲಿ ಆಟ ದೊಡ್ಡ ಅವತ್ತಿತ್ತಿದ ಹೌದಾ ಇದಕ್ಕೆ ಹೆಂಗ ಬಂದಿಲ್ಲ ಈಗ ಸೊಕ್ಕ ನಾ ಬಾಳ ದೊಡ್ಡ ನನ್ನ ಮೇಲೆ ಗಾಡಿ ನಡ್ದಿತ್ತು ಇದಕ್ಕೆ ಗೊತ್ತಿಲ್ಲ ಅದ್ರ ಬುಡಕ ಡೊಗ್ಗಿ ಇದು ನಡ್ದು ಈ ಕಣದಾಳ ನಾಯಿ ಇದಕ್ಕೆ ಇಟ್ಟು ಸೊಕ್ಕ ಬತ್ತತನಾ ಏನಾಯ್ತು ಅವಾಗ ನಾ ತೆಳಗೆ ಕೂತ್ರ ಗಾಡಿ ನಿಂದಿರ್ತೈತಿ ಅನ್ ಒಟ್ಟು ಸೊಕ್ಕ ಬತ್ತು ಅವಾಗ ಏನು ಮಾಡ್ತದ ಇದು ನಾಯಿ ಎಷ್ಟು ಬ್ಯಾಸ್ಗೆ ಬಿಸಿಲು ಡಾಂಬರ್ ರೋಡ್ ಕಾದಿತ್ತು ಸೊಕ್ಕಲೆ ತೆಳಗೆ ಕುಯ್ತು ಏನಾಯ್ತು ಬಡಿಬಾರದ ಜಾಗನ್ಯಾಗ ಬಿಸಿಲು ಬಡಿಲಕ್ಕೈತು ನೋಡಿ ಸರರರ ಅವಾಗ ಏನು ಮಾಡ್ತದ ಇದು ಮತ್ತು ನಾಯಿ ಉರುಪು ತಡಿಲದಕ್ಕಾಗಿ ಮತ್ತು ಗಾಡಿ ಹುಡುಕ ಡೋಗಿ ಹೋಗಿ ಹೋಗಿ ಡೊಗಿಬೇಕಾಗ್ಯದ ಹೌದೌದು ಅವಾಗ ತಿಳ್ಕೊತೆಪ್ಪ ಇದು ನನ್ನ ಮೇಲೆ ನಡೆದಿಲ್ಲ ಇದ್ರ ನೆಳಿಗೆ ನಾನು ನಡೆದನೆ ಅವಾಗ ತಿಳ್ಕೊಂಡದ ಹೌದು ಎಲ್ಲ ನಿನ್ನ ಮೇಲೆ ನಡೆದ ತಿಳ್ಕೊಬೇಡ ತಿಳ್ಕೋಬೇಡ ಯಾಕಂದ್ರೆ ನನ್ನ ಮೇಲೆ ಜಗ ನಡೆದಂತೆ ಅನ್ನುವಂತ ಹಂಕಾರ ತೊಡಬೇಡ ಏಲ್ಲಾ ಮೈದುವನದ ಒಂದು ಮಾತು ಹೇಳೇನಿಪ್ಪ ಏನು ಅಂತ ಹೇಳ್ತಾನೋ ಹೋ 나 ಬಾಳ ಸಣ್ಣಕ್ಕೆ ತರಿ ಬಾಳ ದೊಡ್ಡ ಆಗೋದನ ತರಿ ಹೋ ಆ ವಯಸ್ಸದೊಳಗೆ ತಂದನ ನೋಡ್ರಿ ಎಲ್ಲಾ ಬಿಟ್ಟು ಹೇಂಗಾ ವಯಸ್ಸು ಅಂದ್ರೆ ಹೇಂಗಾ ಹೇಂಗ್ರಿ ಏ ನನಕಿ ಅವನಕೇನ ಸಣ್ಣಕ್ಕೆ ಇಟ್ರಿ ಹೋ ಸಣ್ಣಕ್ಕಿ ನನಗೆ 18 ಇಡ್ತಾರತ್ತ್ರಿ ಇವ್ಗೆ 21 ಇಡ್ತಾರತ್ತ್ರಿ 21 ಇಡ್ತಾರ ಅಂತ ಹೇಳ್ತಾನೆ ಅದನ್ನ ಎದಕ್ಕೆ ಇಟ್ಟಾರ ಅನ್ನೋದು ನಿಮಗೆ ತಿಳಿದಿಲ್ಲ ಪಕ್ಕ ಅದ್ರ ಪೇಚಾ ಹೋ ಯಾಕೆ ಅದರ ಸುದ್ದಿ ನಿಮಗೆ ತಿಳಿದಿದ್ರೆ ನೀ ಯಾಕೆ ಮಾತಾಡ್ತಿದ್ದೀಪ್ಪ ಇದನ್ನ ಹಾ ಹದಿನೆಂಟು ಹೆಣ್ಣಿಗೆ ಯಾಕೆ ಇಟಾರೋ ಇಪ್ಪತ್ತೊಂದು ಗಂಡಿಗೆ ಯಾಕೆ ಇಟಾರೋ ಯಾಕೆ ಇಟಾರೋ ಇವ್ಗೆ ಹೇಂಗಾಗಿತಿ ಹೇಂಗಾ 21 ನನಗೆ ಇಟ್ಟಾರ ಅಂದ್ರೆ జగದಗ್ நானೇ ದೊಡ್ಡ ಪಂಚಕರ್ಣಿ ಕೈವೆ ಕೈವಲ್ಯ ತಿಳ್ನಾ ಅಭ್ಯಾಸ ಮಾಡಿದಂಗ ಮಾತ್ರ ಗೊತ್ತಾಗ್ತಿದು ಹಾ ನೋಡು ಇಪ್ಪತ್ತೊಂದು ಯಾಕೆ ನಿನಗೆ ಇಟ್ಟಾರು ಹದಿನೆಂಟು ನನಗೆ ಯಾಕೆ ಇಟ್ಟರು ನನಗೆ ನಿನಗೆ ಮೂರು ವರ್ಷ फरकಕ್ಕೆ ಯಾಕಿಟ್ಟಾರು ಯಾಕ ತಮ ಹ ಹ ಸ್ಪಷ್ಟ ಹೇಳ್ತದ ಏನು ಹೆಳ್ತದ 7 ಪಟ್ಟು ಹೆಣ್ಣಿಗೆ ಕಾಮ ಇದ್ದಾಗ 10 ಪಟ್ಟು ಗಂಡಿಗೆ ಕಾಮ ಇರ್ತದತ್ತ ನೋಡೋಕೆ ಏಳು ಪಟ್ಟು ಹೆಣ್ಣಿನಲ್ಲಿದ್ದಾಗ ಒಂಟು ಪಟ್ಟು ಗಂಡಿಗಿರ್ತದ ರೀ ಅಕ್ಕಿ ಬಡ್ತಕ್ಕ ಈ ಮಗ ತಡದು ನಡಿಲತ್ತಿದನ್ನು ಮೂರು ವರ್ಷ ದೊಡ್ಡದು ಮಾಡಿ ಇಟ್ಟಾರೆ ಆಕಿ ಸಂಗಾಟ ಅಂದ್ರೂನು ಒಂದೊಂದು ದಗದು ಆಗ್ಯಾವ ರೀ ಏನಾಗೇತಿ ಹನುಮದೇವ್ರ ಗುಡಿಗೆ ಹೋಗ್ಯಾವ ಹಾಸಿಗೆ ಹೊಳಿ ಮನಿಗೆ ಬಂದಿಲ್ಲನ ಹನುಮಕ್ಕ ಹೋದ್ರೆ ತಾನ ಇವ್ರು ಹೋಗರು ಹಾಸಿಗೆ ತಗೊಂದತ್ ಹೊಳೆ ಬರುದಾಗಿಲ್ಲ ವಿಚಾರ ಮಾಡಿ ಇಟ್ಟಕ್ಕೆ ಹನುಮದೇವ್ರ ಗುಡಿಗೆ ಹೋಗ್ಯಾವು ಹೋಗ್ಯಾವ ಒಂದು ವೇಳೆ ವಿಚಾರ ಮಾಡುನು ಹೆಂಗ ಇವಂಗೂ ಇಪ್ಪತ್ ನನಗೂ ಇಪ್ಪತ್ ಒಂದ್ ಏನಾಗ್ತದ ಇಬ್ಬರಿಗೆ ಸಮಾನ ಇಟ್ರ ಸಮಾನ ಇಟ್ರ ಏನಾಗ್ತದ ಮುಂದಿನ ಮಳಕಾಲ ಪಟ್ಟಿ ಹಿಂದ ತಿರುಗ್ತಾವ ಕುಳ್ಳ ಹೋಗಿ ಹಾಳಕ್ ಬೀಳ್ತಾವ ಮೂರು ಮಂದಿ ನನಗ ನಿನಗ ಇದ್ರ ಸಂಬಂಧ ಫರ್ಕ್ ಇಟ್ಟಾರ ತಮ್ಮ ನನಗ ನಿನಗ ಜಮೀನ್ ಆಸಮಾನ ಫರ್ಕ್ ಅದ ಇದು ಪಂಚಕರ್ಣಿ ಹೇಳತ್ತಿದ್ಯಾ ನನ್ನ ಮನಿದಿಂದ ಹುಟ್ಟಿಸ್ಕೊಂಡು ಹೇಳು ಮಾತಲ್ಲ ಪಂಚಕರ್ಣಿ ಒಳಗ್ ಸ್ಪಷ್ಟ ಆಯ್ತಿದ ದಗದ

ಬರೇ ಒಂದು ಕೀಚಕನ ವದ ಮಾಡ್ಬೇಕಾದ್ರೆ ನಿನ್ನ ಭೀಮ ಸಹಿತ ನನ್ನ ಸೀರಿ ಹುಟ್ಟ ಅವನು ಸೀರಿ ಹುಟ್ಟ ಭಸ್ಮಾಸೂರ್ನ ವದ ಮಾಡ್ಬೇಕಾದ್ರೆ ವಿಷ್ಣು ಸಹಿತ ನನ್ನ ಸೀರಿ ಸುತ್ತಕೊಂಡ ಸೀರಿ ಹುಟ್ಟಾನು ಯಾವಾಗ ನನ್ನ ಸೀರಿ ಹುಟ್ಟ ಭಸ್ಮಾಸೂರ್ನ ವದ ವದಾತು ಮಾ ಇದು ಅಲ್ಲದತ್ತಮ್ಮ ಏನಾತು ಪಂಡ್ರಾಪುರದ ವಿಷ್ಣು ಸಹಿತ ಸೀರಿ ಹುಟ್ಟಾನ ಹ್ಯಾಂಗಾ ಸಂತ ಸಿಕ್ಕ ಸಕ್ಕುಬಾಯಿ ಬಡ್ತೀನಿ ಆಷಾಢ ವಾರಿ ನಡದಿತ್ತು ಸಕ್ಕುಬಾಯಿ ವಿಚಾರ ಮಾಡ ಪಂಡ್ರಾಪುರಕ್ಕೆ ಹೋಗ್ಬೇಕು ದಿಂಡಿ ಒಳಗೆ ಕುಡ್ಕೊಂಡಿ ಏನ್ ಮಾಡ್ತಾಳು ಪಂಡ್ರಾಪುರಕ್ಕೆ ಹೋಗ್ಬೇಕ ದಿಂಡಿ ವಾರಿ ನಡದಿತ್ತು ಪಂಡ್ರಾಪುರಕ್ಕೆ ನಡೆದ್ರು ಪಂಡ್ರಾಪುರಕ್ಕೆ ನಡೆದಾಗ ಏನ ಈ ಪಂಡರಾಪುರಕ್ಕೆ ಹೋಗೋ ತಡ ಇಲ್ಲದ ಹಾಕಿ ಪ್ರಾಣ ಹೋಯ್ತು ಏನಾತ ಮುಂದ ಅಲ್ಲಿ ಒಂದ್ ದಗದಾತ ತಮ್ಮ ಏನಾತ್ರಿ ಪ್ರಾಣ ಹೋಯ್ತು ವಿಠಲ ಟೊಂಕದ ಮೇಲೆ ಕೈ ಇಟ್ಟ ನಿಂತು ವಿಚಾರ ಮಾಡ್ಲಕ್ ಏನು ವಿಚಾರ ಮಾಡ್ತಾನ ವಿಠಲ್ ಅಂದ ನನ್ನ ಸನ್ನಿಧಾನಕ್ಕೆ ಬಂದ ಮ್ಯಾಲ ಸಕ್ಕು ಬಾಯಿ ಪ್ರಾಣ ಹೋಗೈತಿ ಅಂದ್ರೆ ಇದನ್ನ ಹಿಂಗ ಬಿಡಬಾರ್ದಂದ್ರಿ ಇದಕ್ಕೆ ಏನ್ರೇ ಒಂದ್ ಕಡಿಗಾಣಿಸ್ಬೇಕು ಜರ್ ಕರ್ತನ ಕಡಿಗಾಣಿಕಂದ್ರ ಭಕ್ತರ ಭತ್ತಿ ಉಳಿಯಂಗಿಲ್ಲ ನನ್ನ ಭರೋಸ ಉಳಿಯಂಗಿಲ್ಲ ಈ ಭಕ್ತಿ ಅನ್ನೋದ್ ಹಾಳಾಗಿ ಹೋಗ್ತತಿ ನಾನಾ ಕಡಿಗಾಣಿಸಬೇಕ ವಿಚಾರ ಮಾಡಿದ ಸಕುಬಾಯಿ ಪ್ರಾಣ ತುಂಬಿ ನೀ ರುಕ್ಮಿಣಿ ಅನಕ ತನಕ ಸಕ್ಕುಬಾಯಿ ವೇಷ ತೋಟಾಕಿ ಗಾಂಡಮನಿಯಾಗ ಹೋಗಿ ನಿಂದಿರುತ್ತ ಅಂದ್ರೂರಂಗ ಇವರ ವಿಠಲ ಏನ್ ಮಾಡ್ತಾನ ಸಕ್ಕುಬಾಯಿ ಸೀರೀಸ್ ತಗೊಂಡ ಸೊಂಟಕ ಡಾಬು ಸುತ್ತಾಗ ತಾಳಿ ನತ್ ಹಾಕಿದ್ರಿ ಮುಗಿನಾಗ ಒಂದ್ ನತ್ ಹಾಕ್ರಿ ಪಂಚ ತತ್ವದ ನತ್ ಕಿ ಮುಗಿನಾಗ ನನಗೆ ಊಟ ಅಲ್ಲಿ ಮತ್ ಇವ್ರ ವಿಠಲ್ ಸಹಿತ ಮುಗನ್ಯಾಗ ನತ್ ಹಾಕೊಂಡ್ ಬಂದ ಇವ್ ಯಾರದ ಊಟ ಇಟ್ಟಿದ್ರು ಇವಾಗ ಇಟ್ಟಿರ್ಬೇಕು ನೋಡ್ರಿ ಇವ್ ಹಾಡ್ಲಾಕ್ ಬಂದ್ರಿಗೆ ಮಾತಾ ನಾವ್ ಕೂತ್ ಕೇಳತ್ತೀರಿ ನಾವ್ ಯಾವ ಮಾತು ಮಾತಾಡಿದ್ದಿಲ್ಲ ನೀವು ಊಟಾತು ಹಾರಿ ಆತು ವಾಳು ಒಣ ಮಾಡಿದನಿಕ್ ಮನಿ ಕಡಬ ಅಂದಂಗ ನೀನ್ ಹಾರಿ ಪತ್ತ ಇಲ್ಲದ ಕಳ್ಸಲಿಕ್ಕೆ ಅಂದ್ರೆ ಕೇಳ ಇಂದ ಕೊಟ್ಲಿಗೆ ಊರಾಗ ಇಟ್ಟು ಮಾತಾಡ್ಲಕ್ಕ ಬಂದಿ ಅಂದ್ರ ತಮ್ಮನಿಂದ ಏನೋ ಬಂದದ ಸರದ ನನ್ನ ಕೈಯಾಕ್ರಿ ನೋಡು ಸೀರೆ ಸುತ್ತಕೊಂಡ ನಿತ್ತ ನಿಂತ ಆಕೆ ಮನ್ಯಾಗ ಕಸ ಹುಡುಗಲಕ್ಕ ಬಾಂಡೆ ಬೆಳಗಲಕ್ಕ ದನಗಳು ಹೆಂಡ ಕಸ ಮಾಡ್ಲಕ್ಕ ಎಲ್ಲಾ ಮಾಡ್ಲಕ್ಕ ಎಲ್ಲಾ ಮಾಡ್ಲಕ್ಕ ಈ ಗಂಡಗ ಗೊತ್ತಿದ್ದಿದಿಲ್ಲ ಏನಿಲ್ಲ ಇವ ಸ್ವಿಟ್ಟಲ್ ಅದ ಗಾಂಡ ಗೊತ್ತಿದ್ದಿದಿಲ್ಲ ಗೊತ್ತಿಲ್ಲ ಇವ್ ನಾನು ಹೆಣ್ ತಿನ್ನದಲ್ಲ ತಿಳಿ ತಿಳ್ಕೊಂಡು ಬಿಟ್ಟಿದ್ದೀವ ಹೌದೌದು ಮತ್ತ ಆತ ಏನು ಸೇವಾ ಮಾಡ್ಬೇಕಲ್ಲ ಸೇವಾ ಮಾಡ್ಲಕ್ಕ ಮಾಡ್ಲಕ್ಕ ಒಂದ್ ದಿವಸ ಗಂಡನ ಕಾಲು ಒತ್ತಿದ ಒತ್ತಿದ ಒಂದ್ ದಿವ್ಸ ಕೈ ಒತ್ತಿದ ಕೈ ಒತ್ತಿದ ಒಂದ್ ದಿವ್ಸ ಮೈ ಒತ್ತಿದ ಒತ್ತುಗಳದ ಹೆಟದು ದಿವಸ ಮತ್ತೆ ಮತ್ತೇನಾತು ಒಳ್ಳೆ ಒತ್ತುಗಳದ ಮಿ ಬತ್ತ ನೋಡಿ ವಿಟಲಗ ಆ ಅವಾಗ ಏನಾತ ನಾನು ಹೆಂಚದಳ ತಿಳ್ಕೊಂಡೆ ಲೈಟ್ ಬಂದ್ ಮಾಡ್ತಿದ್ದ ಇನ್ ಓಡಿ ಹೋಗಿ ಲೈಟ್ ಹಸ್ತಿದ್ದ ಆ ಒಳ್ಳೆ ಕೂತು ಕೋಲೇದ ಕೂತುೊಂಡ ಅವಳ್ತಿದ್ದೆನೋ ವಿಟಲ ಹೋ ಯಾಕ ಏ ರುಕ್ಮಿಣಿ ಎಲ್ಲ ಮಾಡತನ ಕರೆ ಈ ದಗದ ನನಗೆ ನೇಗ ಒತ್ತು ಮೊದಲ ಕರೆಕೊಂಡ ಬಾಕಿ ನೆಬ್ಸ್ಕೊಂಡೆ ಅಂದಿವ ಹಾ ಯಾವ ಲೈಟ್ ಆರ್ಸದು ಅವನು ಲೈಟ್ ಆರ್ಸೇ ಬಿಡಬೇಕಾಗಿತ್ತು ಅಮಿ ಜಮ್ ಯಾತಿ ಬಿಟ್ಟಿದರ ಬರ್ತಿದಾಯ್ ಇಟ್ಟು ಬಾ ಇಲ್ಲ ಬದನ್ ನೀ ಅಲ್ಲ ಅದಕ್ಕೆ ತಮ್ಮ ಹಾ ಮಾತು ಹೇಳ್ತೇನೆ ಕೇಳು ಹೇಂಗಾ ಎಂತ ತಿಂತ ಕೈಯಾಗಿ ಸೀರಿ ಉಟ್ಟೋವೆ ಹಾ ಹನುಮಂತಂತ ಹನುಮಂತ ಸಹಿತ ಸೀರಿ ಉട്ടಾನ ಹೌದು ತಾಯಿ ಗರ್ಭದೊಳಗಿದ್ದಾಗ ಇದ್ದಾಗ ಅಂಜನಾದೇವಿ ಗರ್ಭದೊಳಗೆ ಇದ್ದಾಗ ಕುತ್ತ ಹನುಮಂತವಾದರ್ತಿದ್ದ ಬಳಗೆ ಹೊಟ್ಟೆ ಆಗಾ ತಾಯಿ ಅಂಜನಾದೇವಿ ನಾನು ಎಲ್ಲಾರ ದಿಗಂಬರಾಗಿ ಬರವ ಅಲ್ಲ ಬರೇ ಒಂದ ಚೋಟ ಅರಿವಿ ನುಂಗುವ ನೀನು ಅದನ್ನ ಕೈಪ ಮಾಡಿ ಸುತ್ತಕೊಂಡ ಹೊರಗೆ ಬರುತ್ತೆ ಹನುಮಪ್ಪ ಹನುಮಪ್ಪ ಹಣಮಾಪ ಇವ್ರ ಅಪೇನ ಸತ್ತಿದ್ರಿ ಇವನು ಇವನು ಇವಂಗೇನಾಗಿತ್ತು ನುಂಗತಾನ ಯಾವಾಗ ಈ ಕಡೆ ಅರಿವಿ ನುಗ್ಗಲ ಕಚ್ಚುದು ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡುದು ಕಡೆ ಇವನಿ ಕಡೆ ನುಂಗ್ಲಾ ಕಚ್ಚೆ ಒಯ್ದ ಕಡೆ ಆ ಕಡೆ ನಿನಗ ಆಗಂಗಿಲ್ಲ ನೀ ಎಲ್ರಿ ನಾ ಬಾಳ ದೊಡ್ಡವ ಅಪ್ಪ ದೊಡ್ಡವ್ ಹೇಳ್ತಿಯಲ್ಲ ನಿಮ್ ಅಪ್ಪ ದೊಡ್ಡವ ಅಂತ ಹೇಳ್ತಿ ಅಪ್ಪನ ಸಹಿತ ಕಮ್ಮಿ ಗಂಡ ಗಾಂಡ ಅಂದಿ ಗಾಂಡನ ಕಮ್ಮಿ ಮಾಡೀನಿ ಗಂಡ ದೇವ್ರನ್ನ ಕಮ್ಮಿ ಮಾಡೀನಿ ಅಪ್ಪ ದೊಡ್ಡವತ್ತು ಬಂದಿ ಹೇಳಿ ಕೇಳಿ ನಿಮ್ ಅಪ್ಪನ ಕಮ್ಮಿ ಮಾಡಿ ಕೊಡ್ತಾನೆ ಕೇಳ